ಸಂಯುಕ್ತ ಕನ್ನಡದ ಫ್ರಂಟ್ ಪೇಜಿಗೆ ಸೇವೆಯಲ್ಲಿ ಶಿಕ್ಷಕ ಇದ್ದಂಥ ಚುನಾವಣೆ ಮೊದಲನೇ ಸಲ ನಿಲ್ತಾನಂತ ಬಂದ್ಬಿಟ್ಟು ಅದು ನಮ್ಮೂರಿಗೆ ಹೋಗ್ತದೆ.
ಹ್ಞೂ
ನಮ್ಮೂರು ಪಂಚಾಯತಿಗೆ ಒಂದು ಪೇಪರ್ ಬಿಡೋದು. ಊರಿನ ಹಿರಿಯರು ಕೂಡಿ ಆ ಪೇಪರ್ದು ನಮ್ಮ ಮನೆಗೆ ಹೋಗಿ ನಮ್ಮ ಅವ್ಗ ನೋಡುವ ಗುರವ, ನಿನ್ನ ಮಗ ಚುನಾವಣೆ ನಿಲ್ತಾನ, ನೌಕರಿ ಕಳ್ಕೊತಾನು, ಹೊಲ ಮನೆ ಮಾರ್ಕೊಂಡು ಹೋಗಿ ನೋಡ ಕೂಡ ಆಕಿ ಹೊಟ್ಟೆ ಬ್ಯಾನಿ.
ಹ್ಞೂ ನೌಕರಿ ಬಿಟ್ಟು ಇಂಥದ್ದು ಮಾಡ್ತಾರೆ, ಹ್ಞೂ
ಆಕಿ ಅಳೋದು ಕರೆದು ಅವಾಗ ಲ್ಯಾಂಡ್ ಫೋನು ಫೋನ್ ಹಚ್ಚಿದ್ರು. ನಾ ಉರ್ಲಾಕೋತ ಅಂದ್ಲು. ಯಾಕವ ಅಂದಿನ, ನೀ ಇಲೆಕ್ಷನ್ ನಿಲ್ತಿ ಅಂತ ಹೊಲ ಎಲ್ಲ ಮಾರಿ ಹೋಗವ ನೀನು ಹಂಗೆ ಹಿಂಗೆ. ಏನಿಲ್ಲ, ಇಲ್ಲ ನೀ ಏನು ನನಗೆ ಹೇಳಬೇಡ, ನಾನು ಒಟ್ಟು ನಾನು ಬದುಕೋ ಜೀವನ ಇಡಂಗಿಲ್ಲ ಅಂದ್ಲು. ಹಂಗಿಂದಂಗೆ ಇಲ್ಲೇ ಫೋನ್ ಬಂದಿತ್ತದ ಟೆಲಿಫೋನ್ ಎಕ್ಸ್ಚೇಂಜ್ದಾಗ. ಹಂಗೆ ಒಂಬತ್ತು ಗಂಟೆ ಬಂದಿತ್ತು, ಒಂಬತ್ತುವರೆ ಆಯ್ತು. ಹತ್ತು ಗಂಟೆ ಸೋಲಾಪುರ ಬಸ್ ಇತ್ತು, ಊರಿಗೆ ಹೋಗ್ಬಿಟ್ಟೆ.
ಹ್ಞೂ
ಬಸ್ ಇಳಿದೆ ಬಸ್ ಸ್ಟ್ಯಾಂಡಿಗೆ ಇಪ್ಪತ್ತು ಮಂದಿ ಬೆನ್ನ ಹತ್ತಿ ನನಗೆ. ಕಳುವು ಮಾಡಿದವ್ರು ಕುಣಿ ಮಾಡಿದ ಹಂಗೆ ಬೆನ್ನ ಹತ್ತ ಹಂಗೆ, ಏ ಬಸಪ್ಪ ಇಲೆಕ್ಷನ್ ನಿಲ್ತ್ಯಾ, ಏ ಬಸ್ಸು ಇಲೆಕ್ಷನ್ ನಿಲ್ತ್ಯಾ, ಒಂದು ಇಪ್ಪತ್ತು ಮಂದಿ ಊರಾಗೆಲ್ಲ ಮಂದಿ ಕಲಪ್ ಗುಡಿಯಾಗ ಗಿಡ ಎಲ್ಲ ಕೂತಿದ್ರು. ದೊಡ್ಡ ಸುದ್ದಿ ಆಗಿತ್ತು ಅದು. ಮನ್ಯಾಗ ಒಂದು ಐವತ್ತು ಮಂದಿ ಹೆಣ್ಮಕ್ಳು ಅಳುವುದು ಹೊಯ್ಕೊಳ್ಳೋದೆಲ್ಲ ನಡೆಸ್ಬಿಟ್ರು.
ಅಯ್ಯೋ ಶಿವ.
ನಾ ಹೆದರಿ ನಮ್ಮ ಅವ್ವ ಸತ್ಲ ತಿಳ್ಕೊಂಡು ಹೇಳಿ ಓಡೋಕಿನಿ, ಮಂದಿ ಕುಂದ್ರಿಸ್ಕೊಂಡು ಕಂಬ ಕೂತಾಳ, ಬಂದು ನೋಡಿ ಅಪ್ಪ ಅಂತ ಅಳೋದು ಕರುದು ಎಲ್ಲ ಮಾಡಿದ್ರು.
ಹ್ಞೂ.
ಮಾಡಿದ ನಂತರ ಆಯ್ತಮ್ಮ ನಾ ಚುನಾವಣೆ ನಿಲ್ಲಂಗಿಲ್ಲ, ನಿನಕೇನು ದೊಡ್ಡ ಸುಮ್ಮನೆ ನಿಲ್ಲ ಅಂದರು. ಹಂಗೆ ಹ್ಞೂ ಅಂದೆ ತಂದೆ. ನೀನು ನಂಬಂಗಿಲ್ಲ ಅಂದ್ಲು. ಹೊಲ ಎಲ್ಲ ನಿನ್ನ ಹೆಸರಿದಾವೆ, ನನ್ನ ಹೆಸರಿಂದ ಐದು ಎಕರೆ ಹೊಲ ಐತಿ, ಅದನ್ನೂ ಇಲ್ಲೇ ಬರೆದು ಕೊಟ್ಟು ಅಂತ ಹೇಳಿದ. ಇಲ್ಲ ಅಂದ, ಇಲ್ಲ ಕಡೆಗೆ ನೋಡು ಸಮಾಧಾನ ಹಾಕಿಲ್ಲ ಇಷ್ಟು ಹೇಳಿ ನನಗೆ. ನೀನು ನನಗೆ ಕೈ ಮೇಲೆ ಕೈ ಹಾಕೋದು, ಕೈ ಮೇಲೆ ಕೈ ಹಾಕಿದೆ. ಇಲ್ಲ ಚುನಾವಣೆ ನಿಲ್ಲಂಗಿಲ್ಲ, ನಿನ್ನ ಮಾತು ಮೀರಂಗಿಲ್ಲ ಅಂತೇಳಿ ಆಯ್ತೆಲ್ಲ ಮಾಡಿ ನಮ್ಮ ನೌಕರಿ ಹೋಗಂಗಿಲ್ಲ, ಚುನಾವಣೆ ನಿಲ್ಲಂತಿದ್ರು, ಚಲೋ ಇತ್ತು ನಿಲ್ಬೇಕಂದಿದ್ದೆ. ಬೇಡ ಬೇಡ ಅಂದ. ಆಯಿತು.